ಮದ್ದೂರು ತಾಲೂಕು ಮಣಿಗೆರೆ ಗ್ರಾಮದ ವಿದ್ಯಾವಿಹಾರ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಭುವನೇಶ್ವರಿ ಭಾವಚಿತ್ರಕ್ಕೆ ನಿವೃತ್ತ ಮುಖ್ಯ ಶಿಕ್ಷಕ ಎಂ ಮಾಯಪ್ಪ ಅವರು ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ನಿವೃತ್ತ ಮುಖ್ಯ ಶಿಕ್ಷಕ ಮಾಯಪ್ಪ ಅವರು ಮಾತನಾಡಿ, ಪ್ರಪಂಚದಲ್ಲಿರುವ ಎಲ್ಲ ಭಾಷೆಗಳನ್ನು ದ್ವೇಷಿಸದೆ ಕಲಿಯುವ ಸಾಮರ್ಥ್ಯವಿದ್ದರೆ ಕಲಿಯೋಣ, ಆದರೆ ಕನ್ನಡ ಭಾಷೆಯನ್ನು ಪ್ರೀತಿಸಿ ಗೌರವಿಸಿ ಬೆಳೆಸೋಣವೆಂದರು. ಬಳಿಕ ವಿದ್ಯಾವಿಹಾರ್ ಇಂಟರ್ ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿ ಮಹೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಒಂದು ಭಾಷೆ ಮತ್ತು ವ್ಯಕ್ತಿತ್ವ ಬೆಳೆಯಲು ಶಿಕ್ಷಣ ಅತ್ಯವಶ್ಯಕವಾಗಿದೆ. ಉನ್ನತ ವ್ಯಾಸಂಗಕ್ಕಾಗಿ ಹಾಗೂ ವ್ಯವಹಾರಿಕವಾಗಿ ಬೆಳೆಯಲು ಇಂಗ್ಲಿಷ್ ಅನಿವಾರ್ಯವಾಗಿದ್ದು, ಅದನ್ನು ಒಂದು ಭಾಷೆಯಾಗಿ ಕಲಿಸಲು ಯಾರ ಅಡ್ಡಿಯೂ ಇಲ್ಲ. ಆದರೆ ಹೆತ್ತ ತಾಯಿಗೆ ಸಮಾನವಾದ ಮಾತೃಭಾಷೆ ಕನ್ನಡವನ್ನು ಕಡೆಗಣಿಸುವುದು ಹೆತ್ತ ತಾಯಿಗೆ ಮಾಡುವ ವಂಚನೆ ಎಂದು ತಿಳಿಸಿದರು. ಈ ವೇಳೆ ಮಕ್ಕಳಿಂದ ಕನ್ನಡ ನಾಡು ನುಡಿಯ ಬಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು ಮತ್ತು ಮಕ್ಕಳಿಗೆ ರಸಪ್ರಶ್ನೆ ಮತ್ತು ಪ್ರಬಂಧ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ನಂತರ ನಿವೃತ್ತ ಮುಖ್ಯ ಶಿಕ್ಷಕ ಮಾಯಪ್ಪ ಅವರಿಗೆ ಕನ್ನಡಾಂಬೆಯ ಕುವರ ಎಂಬ ಬಿರುದು ನೀಡಿ ಶಾಲೆಯ ವತಿಯಿಂದ ಶನಿವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷ ಹಾಗೂ ಪತ್ರಕರ್ತ ಅಣ್ಣೂರ್ ಸತೀಶ್, ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಮುಖ್ಯ ಶಿಕ್ಷಕಿ ಎಂಆರ್ ಪ್ರತಿಭಾ, ಎಚ್ಕೆ ಶೋಭಾ, ಲಲಿತಾ, ಲಿಖಿತಾ, ರಾಣಿ, ರಾಧಾ, ಸುರೇಶ್, ಮಂಜುನಾಥ್, ಕಾತ್ಯಾಯಿನಿ, ಸುನಂದ, ಸಂಧ್ಯಾ, ಆರೋಗ್ಯ ಮೇರಿ, ರಂಜಿತಾ, ಮೇಘಾ ಸೇರಿದಂತೆ ಹಲವರಿದ್ದರು.
ಸಾರಥ್ಯವನ್ನು ವಹಿಸಿಕೊಂಡು ತುಂಬ ಸುಸೂತ್ರವಾಗಿ, ಯಶಸ್ವಿಯಾಗಿ, ತುಂಬ ಜವಾಬ್ದಾರಿಯುತವಾಗಿ ಮಕ್ಕಳ ಭವಿಷ್ಯವನ್ನು ರೂಪಿಸುವುದರಲ್ಲಿ ಅಹರ್ನಿಶಿ ದುಡಿತಾ ಇರ್ತಕ್ಕಂಥ ಅವರ ಸುಪುತ್ರರಾದಂಥ ಶ್ರೀಯುತ ಮಹೇಶ್ ಅವರೇ, ಮೊದಲಿಗೆ ಇವತ್ತಿನ ಈ ಸಮಾರಂಭದ ಮಕುಟಮಣಿಗಳಾದಂಥ ಪುಟಾಣಿ ಕಂದಮ್ಮಗಳೇ, ಈ ಶಾಲೆಯ ಎಲ್ಲ ಅಧ್ಯಾಪಕ ಅಧ್ಯಾಪಕೇತರರೇ, ಈ ದಿನ.